ಹಾಯ್ ನನ್ನ ಪ್ರೀತಿಯ ವ್ಯೂವರ್ಸ್, welcome. ಇವತ್ತು ಹೇಳಕ್ಕೆ ಹೊರಟಿರೋದೇನಪ್ಪ ಅಂದರೆ, ಇದು ಬ್ಯಾಂಕ್ ಹತ್ರ ಕಾರ್ ನಿಲ್ಸಿ ಹೋಗ್ತಾರೆ. ಬ್ಯಾಂಕ್ ಒಳಗೆ ಹೋಗಿದ್ದಾರೆ ಅವರು. ಕಾರೊಳಗೆ ಅಮೌಂಟ್ ಇತ್ತಂತೆ ಹತ್ತು ಲಕ್ಷ. ಅದೇ ಕಳ್ತನ ಮಾಡ್ತಾರೆ ಅಂತ ನೋಡಿ. ಇದು ನಾವು ಇಲ್ಲಿ ಹೊಸದುರ್ಗಲ್ಲಿ ಮನೆ ಮಾಡಿದಾಗ ಈ ಘಟನೆ ನಡೆದಿದ್ದು. ಆವಾಗ ಈ ವಿಡಿಯೋ ಇರಲಿಲ್ಲ ಹಂಚ್ಕೊಳಕ್ಕೆ. ಇವಾಗ ನಮ್ಮ ಮನೆಯವ್ರಿಗೆ ಯಾರೋ ಕಳಿಸಿದ್ರು ಅಂತ ಈ ವಿಡಿಯೋ ನನಗೆ ಕಳಿಸಿದ್ರು. ನಾನು ಹೇಗೆ ಕಳ್ತನ ಮಾಡಿದ್ರು, ಇವ್ರಿಗೆ ಹೇಗೆ ಕಳ್ತನ ಮಾಡಿದ್ರು ಅಂತ ಕೇಳ್ತಿದ್ದಲ್ಲ, ಹಾಗಾಗಿ ನನಗೆ ತೋರಿಸಿದ್ರು. ನೋಡಿ ಯಪ್ಪ, ಹಿಂಗೂ ಜನ ಇರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನೋಡಿ ಎಷ್ಟು ಬೇಗ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಹತ್ತು ಲಕ್ಷ ಅಂದರೆ ಕಮ್ಮಿನಾ? ಎಷ್ಟು ಕಷ್ಟಪಟ್ಟು ದುಡ್ಡು ಕೂಡಿಟ್ಟಿರ್ತಾರೆ. ಅದು ಏನಕ್ಕೋ ಮಗಳ ಮದುವೆಗೋ ಏನಕ್ಕೋ ಕಷ್ಟಕ್ಕೋ ತಂದಿರ್ತಾರೆ. ಇವ್ರು ಈಗ ಐದು ನಿಮಿಷಕ್ಕೆ ತಗೊಂಡು ಹೋಗ್ಬಿಡ್ತಾರೆ. ಕಳ್ಳರು ಹಿಡಿದ್ರೋ ಬಿಟ್ಟರೋ ಗೊತ್ತಿಲ್ಲ. ಇದು ನಮಗೆ ಕೇಸ್ ಏನಾಯಿತು ಅಂತ. ಇದು ಹೊಸದುರ್ಗ ತಾಲೂಕಲ್ಲಿ ನಡೆದಿರೋ ಘಟನೆ. ಇದು ಬರೋಡಾ ಬ್ಯಾಂಕ್ ಅಂತ, ಬರೋಡಾ ಬ್ಯಾಂಕ್ ಎದುರಿಗೆ ನಡೆದಿದೆ. ನೋಡಿ, ಐದು ನಿಮಿಷಕ್ಕೆ ಇವನು ಬರ್ತಿದ್ದಾನಲ್ಲ ಇವಾಗ ಬೈಕಿಂದ ಇಳಿದು ಈಗ ನಿಂತ್ಕೊತಾನೆ ನೋಡಿ. ಐದು ನಿಮಿಷಕ್ಕೆ ಕಳ್ತನ ಮಾಡ್ಕೊಂಡು ಹೇಗೆ ಹೋಗ್ತಾನೆ ಅಂತ ಅಮೌಂಟ ನೋಡಿ. ನೋಡಿ ಇವಾಗ ಕಳ್ತನ ಮಾಡ್ತಾನೆ ನೋಡಿ, ಗ್ಲಾಸಸ್ ಹೊಡಿತಾನೆ ನೋಡಿ. ನೋಡಿ ಅಮೌಂಟ್ ತಗೊಂಡ ಹೊರಟ. ಅಷ್ಟು ಜನದ ಮಧ್ಯ ಜನ ಇದ್ದು ನೋಡ್ತಿದ್ರೂ ಭಯ ಇಲ್ದಂಗೆ ಕಳ್ತನ ಮಾಡ್ತಾರೆ. ಹೀಗಿದ್ದಾಗ ಹೇಗೆ ನಾವು ನಮ್ಮ ವಸ್ತುಗಳು ಕಾಪಾಡ್ಕೊಳೋದು ಹೇಳಿ?